ಯಾಕಪ್ಪ, ಏನು ನಿನ್ನ ಮನೆ ಆಸ್ತಿ ಏನದು? ನಿನಗೆ ಆರ್ಡರ್ ಆದೇಶ ಮಾಡಕ್ ನಿನಗೆ ಏನ್ ಎತ್ತು? ನಿನಗೆ ಏನ್ ಅಡಚಣೆ ಆಗಿದೆ? ಇವ್ರ ಬೇಡಿಕೆಯನ್ನ ಈಡೇರಿಸಕ್ ನಿನಗೇನ್ ಅಡಚಣೆ ಆಗಿದೆಯಪ್ಪ? ಆದ ಕಾರಣ ಇದರಷ್ಟು ಸಂದರ್ಭ ಸ್ಪಷ್ಟ ವಿಡಿಯೋ ಚಿತ್ರೀಕರಣವನ್ನ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ರಾಜ್ಯ ಸರ್ಕಾರಕ್ಕೆ ರವಾನೆ ಮಾಡ್ಬೇಕು. ರವಾನೆ ಮಾಡ್ಲಿಲ್ಲ ಅಂದ್ರ ಇಲ್ಲಿ ಕುಂತ ಹೋರಾಟಗಾರರಿಗೆ ಏನಾರ ತೊಂದರೆ ಆದ್ರ ನೇರವಾಗಿ ರಾಜ್ಯ ಸರ್ಕಾರ ಹೊಣೆ ಆಗ್ತದ. ಅದಕ್ಕಾಗಿ ರಾಜ್ಯ ಸರ್ಕಾರದವರು ಆದಷ್ಟು ಬೇಗನೆ ಸಂಬಂಧಪಟ್ಟ ಅಧಿಕಾರಿಗೆ ವಿಷಯವನ್ನ ಮಾತಾಡಿ ಸೂಕ್ತ ನಿರ್ದೇಶನ ತಿಳಿಸಿ ಇವರಿಗೆ ಆಶ್ವಾಸನೆ, ಸುಳ್ಳು ಆಶ್ವಾಸನೆ ಅನ್ನುವುದಲ್ಲ, ನೂರಕ್ಕೆ ನೂರರಷ್ಟು ಈ ಇಂಥ ಬೇಡಿಕೆಗಳನ್ನ ಈಡೇರಿಸ್ತೇನು ಅನ್ನೋದು ಲಿಖಿತವಾಗಿ ಆಶ್ವಾಸನೆಯನ್ನು ಕೊಟ್ರೆ ಈ ಹೋರಾಟ ಇಲ್ಲಿರ್ತದ, ಇಲ್ಲಂದ್ರ ಹೋರಾಟ ಮುಂದುವರಿತದ. ನೀರಿನ ಸಮಸ್ಯೆ ಇದೆ ಹಳ್ಳಿಗಳೊಳಗ. ಪಂಚಾಯತ್ ಯಾರು ಕೆಲ್ಸಕ್ಕೆ ಬರ್ತಾ ಇಲ್ಲ. ಎಲ್ಲಾರು ಇಲ್ಲಿ ಧರಣಿ ಬಂದಿರ್ತಕ ಇವ್ರ ಬೇಡಿಕೆ ಈಡೇರಿಸಕ್ ಬಂದಾರಂದ್ರ ಇವ್ರಿಗೆ ತಮ್ಮ ರಾಜಕೀಯ ಸ್ವಾರ್ಥ ಐತಿ. ಖರ್ಗೆ ಸಾಹೇಬ್ರು, ಯಾಕಪ್ಪ ನಿಮ್ಮ ಉದ್ದೇಶ ಏನ? ಇವ್ರೇನ್ ನಮ್ಮ ಭಾರತ ದೇಶದ ಪ್ರಜೆಗಳಿವ್ರ?
ಹ್ಮ್ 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 ಹ್ಮ್.
ನಮ್ಮ ರಾಜ್ಯದ ಒಬ್ಬರು ನೌಕರಸ್ಥರ. ಏನು ನಿನಗೆ ಏನು ಸಮಸ್ಯೆ ಐತಿ? ಏನ್ ನಿನ್ನ ಮನೆಯಿಂದ ಕೊಡ್ತೀಯ?
ಯಾರಪ್ಪ ಎರಡು ಸಲ ಅಡ್ಡಾಡ್ತಿ?
ನೀ ಕೊಡ್ತಕ್ಕಂತ ಏನು ಅವ್ರ ವೇತನ ಐತಲ್ಲ, ಯಾವ್ದಕ್ಕೂ ಇದಾಗೋಲ್ಲ. ದಿನ ಒಂದು ಆದೇಶ ಹೊರಡಿಸ್ತಾರೆ ನೀವು, ಪ್ರತಿದಿನ ಒಂದೊಂದು ಆದೇಶ ಮಾಡ್ತಾರೆ. ಪಂಚಾಯತ್ ಅವ್ರು ಮಾಡಾದ್ಮೇಲೆ ಪಾಯಿಂಟ್ ಕಳಿಸ್ತಾರೆ. ಅವ್ರ ಕೆಲಸ ಎಷ್ಟ, ಅವ್ರು ಮಾಡಬೇಕಂತ ಸಂದರ್ಭ ಏನೈತಿ? ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು, ರಾಜ್ಯ ಸರ್ಕಾರ ಆದಷ್ಟು ಬೇಗನೆ ಈ ವಿಷಯವನ್ನ ಪರಿಗಣಿಸಿ ಬೇಡಿಕೆಯನ್ನು ಈಡೇರಿಸಬೇಕು. ಇಲ್ಲ ಅಂದ್ರೆ ಮಹಾ ಒಕ್ಕೂಟದಿಂದ ಇಡೀ ರಾಜ್ಯದಂತ ಗ್ರಾಮ ಪಂಚಾಯತಿ ಮುಂದೆ ಹೋರಾಟ ಆಕತ್ತ. ಈ ಹೋರಾಟದ ಸಂಬಂಧ ಎಲ್ಲ ಹಳ್ಳಿಯಾಗ ಏನಾರ ಸಮಸ್ಯೆಗಳಾದ್ರ ಯಾವ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ನೌಕರಸ್ಥರ ಸಂಬಂಧಿಕರಲ್ಲ, ರಾಜ್ಯ ಸರ್ಕಾರ ಸಂಬಂಧಪಟ್ಟ ಜಿಲ್ಲಾ ಮುಖ್ಯ ಅಧಿಕಾರಿಗಳೇ ಸಂಬಂಧಿತರು. ಯಾಕೆ ನಿಮ್ಮ ಬೇಡಿಕೆ ಈಡೇರಕ ಬೆಂಗಳೂರಿಗೆ ಹೋದ್ರಿ? ಬೆಂಗಳೂರಲ್ಲಿ ಇವ್ರಿಗೆ ಗೊತ್ತಾಗ್ಲಿಲ್ಲ, ಬಂದು ಆಶ್ವಾಸನೆ ಕೊಡಕ್ಕಾಗ್ಲಿಲ್ಲ ಇವ್ರಿಗೆ. ನಾವು ಹೋಗಿ ಡಬ್ಬ್ಯಾಗ ಹತ್ತಿದ ಹೋಟ್ಲೆ ಬಂದು ಇಟ್ಟು ದಿಮಾಕಿ ಇವ್ರದ. ನಿಮ್ಮ ಕುಟುಂಬದವ್ರು ಒಂದೊಂದು ಒಂದೊಂದು ಓಟ್, ಒಂದೊಂದು ಫ್ಯಾಮಿಲಿ ಓಟ್ ಹೊತ್ತಿನ ಸರ್ಕಾರ ಅಳಿಗಾಡ್ತತೆ. ಕೊಡ್ಬೇಕು ಆದೇಶ, ಎಲ್ಲರಿಗೂ ಇರ್ತದೆ ಅಭಿಮಾನ. ನೀವು ಮಾಡುವ ಹೋರಾಟಕ್ಕೆ ನಮ್ಮ ಬೆಂಬಲ ಐತಿ. ದಯವಿಟ್ಟು ರಾಜ್ಯ ಸರ್ಕಾರದಲ್ಲಿ ಇನ್ನೊಮ್ಮೆ ನಾವು ಕೈ ಮುಗಿದು ಕೇಳ್ತೇವೆ. ಯಾಕಂದ್ರ ಎಲ್ಲಾ ರೀತಿಯಿಂದ ನೌಕರಸ್ಥರು ಇಲ್ಲಿ ಅವ್ರ ಕುಟುಂಬಕ್ಕ.
ಒಳ್ಳೇದಾಗಬೇಕು. ಅವ್ರೇನು ಹಂಗ ಕೇಳತ್ತಲ್ಲ, ಹಕ್ಕದ ಐತಿ ಅವ್ರು ಕೇಳತ್ತಾರ. ದಯವಿಟ್ಟು ಬಂದ ಅವ್ರ ಹಕ್ಕನ್ನು ಈಡೇರಿಸ್ರಿ. ಅವ್ರಿಗೆ ನೀವು ಹಕ್ಕು ಕೊಟ್ಟಿದ್ದ ಆದ್ರ ಅವ್ರು ನಿಮ್ಮನ್ನ ಎತ್ತಿ ಹಿಡಿತಾರೋ. ಅದಕ್ಕಾಗಿ ಮೇಲಾಧಿಕಾರಿಗಳು ರಾಜ್ಯ ಸರ್ಕಾರ ವಿಚಾರಿಸಿ ಸೂಕ್ತ ನಿರ್ದೇಶನ ನೀಡಬೇಕಂತೇಳಿ ತಮ್ಮಲ್ಲಿ ಎರಡು ಮಾತನ್ನು ಹೇಳ್ತಾ ಇದ್ದಾರೆ.